Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನಲ್ಲಿ CBI ಅಧಿಕಾರಿಗಳ ಭರ್ಜರಿ ಕಾರ್ಯಾಚರಣೆ. ಖಾಸಗಿ ಕಂಪನಿಯೊಂದರ ಬಳಿ ಲಂಚ ಪಡೆದ ಆರೋಪ, ಲೆಫ್ಟಿನೆಂಟ್ ಕರ್ನಲ್ ಅನ್ನ ಬಂಧಿಸಿದ CBI ಅಧಿಕಾರಿಗಳು. ದೀಪಕ್ ಕುಮಾರ್ ಶರ್ಮಾ ಮತ್ತು ಪತ್ನಿ CBI ವಶಕ್ಕೆ ಪಡ್ಕೊಂಡಿರೋದು. ಹಣ ನೀಡಿದ್ದ ವಿನೋದ್ ಕುಮಾರ್ ಕೂಡ ಅರೆಸ್ಟ್. ಖಚಿತ ಮಾಹಿತಿ ಮೇರೆಗೆ ದಾಳಿಯನ್ನ ನಡೆಸಿರುವಂತದ್ದು CBI ಅಧಿಕಾರಿಗಳು. ಶೋಧದ ವೇಳೆ ಎರಡು ಪಾಯಿಂಟ್ ಎರಡು ಮೂರು ಕೋಟಿ ರೂಪಾಯಿ ನಗದು ಪತ್ತೆಯಾಗಿದೆ. ಶರ್ಮಾ ಪತ್ನಿ ಕಾಜಲ್ಗೆ ಸಂಬಂಧಿಸಿದ ಹತ್ತು ಲಕ್ಷ ಕೂಡ ವಶಪಡಿಸಿಕೊಳ್ಳಲಾಗಿದೆ. ರಕ್ಷಣಾ ಉತ್ಪಾದನಾ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಶರ್ಮಾ ಕಂಪನಿಗಳಿಗೆ ಅನುಕೂಲ ಮಾಡೋದಕ್ಕೆ ಲಂಚ ಪಡೆದಿರುವಂತ ಒಂದು ಆರೋಪ ಕೇಳಿಬಂದಿರೋದು. ಕಂಪನಿ ಸೂಚನೆ ಮೇರೆಗೆ ಮೂರು ಲಕ್ಷ ರೂಪಾಯಿ ಲಂಚ ನೀಡಿದ್ದ ವಿನೋದ್ ಶರ್ಮಾ ಮತ್ತು ಪತ್ನಿ ಕಾಜಲ್ ಬಾಲಿ ವಿರುದ್ಧ ದಾಖಲಾಗಿದ್ದ ಕೇಸು ಪ್ರಕರಣ ದಾಖಲಿಸಿ ತನಿಖೆಯನ್ನ ನಡೆಸ್ತಾ ಇರುವಂತಹ CBI ಅಧಿಕಾರಿಗಳು. ಇದು ಕಂಪನಿಯೊಂದರ ಬಳಿ ಲಂಚ ಕೇಳಿರುವಂತಹ ಆರೋಪ. ಎರಡು ಪಾಯಿಂಟ್ ಎರಡು ಮೂರು ಕೋಟಿ ರೂಪಾಯಿ ನಗದು ಪತ್ತೆ ಆಗಿದೆ. ತನಿಖೆ ನಡೆಸ್ತಾ ಇರುವಂತದ್ದು CBI ಅಧಿಕಾರಿಗಳು. ಭರ್ಜರಿ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ ಅಧಿಕಾರಿಗಳು. ಖಾಸಗಿ ಕಂಪನಿಯೊಂದರ ಬಳಿ ಲಂಚ ಪಡೆದಂತ ಆರೋಪ. ನೋಡಿ, ಮಾಡ್ತೀವಿ ಅಂತ ಹೇಳಿ ಕಂಪನಿಗಳಿಂದ ಹಣವನ್ನು ಪಡ್ಕೊಳ್ತಾ ಇರುವಂತ ಆರೋಪ. ಸೊ ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಮಾಹಿತಿ ಸಿಕ್ಕಿತ್ತು. ಅದರ ಆಧಾರದ ಮೇಲೆಗೆ ಕಾರ್ಯಾಚರಣೆ ಮಾಡಿದ್ದಾರೆ. ಇದೀಗ ಹಣವನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹೀಗೆ ಯಾವ್ದ್ಯಾವ್ದೋ ಉನ್ನತ ಹುದ್ದೆಯಲ್ಲಿರುವಂಥವರು, ಅಧಿಕಾರ ವರ್ಗದಲ್ಲಿರುವಂಥವರು ನಿಮಗೆ ಸಹಾಯ ಮಾಡ್ತೀವಿ, ಅವ್ರಿಗೆ ಸಹಾಯ ಮಾಡ್ತೀವಿ, ಅವ್ರ ಪರವಾಗಿ ಸಹಾಯ ಮಾಡ್ತೀವಿ ಅಂತ ಕಾನೂನು ಎಲ್ಲ ನೋಡಲ್ಲ ಇವರು. ಇರೋ ಕಾನೂನೆಲ್ಲ ಗಾಳಿಗೆ ತೂರ್ ಬಿಡ್ತಾರೆ. ಸೊ ಇಲ್ಲದೆ ಇರೋ ರೂಲ್ಸ್ ಏನಾದರೂ ಇದ್ರೆ ಅದು ಬಡವ್ರ ಮೇಲೆ ಅಷ್ಟೇ. ಇರೋ ರೂಲ್ಸನ್ನು ಸಡಿಲ ಮಾಡೋದು ದುಡ್ಡು ಕೊಡೋರಿಗೆ. ಸೊ ಕಂಪನಿಯೊಂದರ ಬಳಿ ಲಂಚ ಪಡೆದಂತ ಆರೋಪ, ಖಾಸಗಿ ಕಂಪನಿಯೊಂದರ ಬಳಿ ಲಂಚ ಪಡ್ಕೊಂಡಿದ್ದಾರೆ ಎನ್ನುವಂಥ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ಮಾಡಿದ್ದಾರೆ. ಇದೀಗ ನಗದನ್ನು ವಶಕ್ಕೆ ಪಡ್ಕೊಳ್ಳಲಾಗಿದೆ.